ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ರೋಗಿಗಳಿಗೆ ಉತ್ತಮ ಆರೋಗ್ಯ ಸೇವೆ ಒದಗಿಸುವ ಮೂಲಕ ಆಯುಷ್ಮಾನ್ ಆರೋಗ್ಯ ಕೇಂದ್ರದ ಮೌಲ್ಯಮಾಪನದಲ್ಲಿ ಕೊಪ್ಪಳ ಜಿಲ್ಲೆ ರಾಜ್ಯದಲ್ಲೇ ಎರಡನೇ ಸ್ಥಾನ ಪಡೆದುಕೊಂಡಿದೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಮೌಲ್ಯಮಾಪನದಲ್ಲಿ ಕೊಪ್ಪಳ ಜಿಲ್ಲೆಯ ಕೂಕನಪಳ್ಳಿ, ಗೊಂಡಪಾಳ, ಬೆಣಕಲ್ಲ, ನವಲಿ ಹಾಗೂ ಹಲಗೇರಿ ಗ್ರಾಮದಲ್ಲಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಪ್ರಥಮ ಸ್ಥಾನ ಪಡೆದುಕೊಂಡಿವೆ.
ನೆಕ್ಸ್ಟ್ ಸಿಬ್ಬಂದಿಗಳು ಸಹ ಒಳ್ಳೆ ಒಳ್ಳೆ ರೀತಿಯಿಂದ
ದೂರದರ್ಶನದೊಂದಿಗೆ ಸ್ಥಳೀಯ ನಿವಾಸಿ ವೆಂಕಟೇಶ್, ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡಿ ಉಪಚರಿಸುವ ಕೂಕನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಶ್ರೇಯಾಂಕ ನೀಡಿರುವುದು ಗ್ರಾಮ ಹೆಮ್ಮೆ ಪಡುವ ವಿಚಾರವಾಗಿದೆ ಎಂದು ತಿಳಿಸಿದರು.
ವೃದ್ಧರು ವೃದ್ಧರು ಬಂದ್ರು ಅವ್ರಿಗೆಲ್ಲ ನೀಟಾಗಿ ಮಾಡಿ ಕೂಡಿಸಿ ಎಲ್ಲ ಇದು ಡ್ರೆಸ್ಸಿಂಗ್ ಈ ತರ ನೀಟಾಗಿ ಡ್ರೆಸ್ಸಿಂಗ್ ಮಾಡಿಸಿ ಮತ್ತೆ ಅವ್ರಿಗೆ ಗುಳಿಗೆ ಮತ್ತೆ ಗುಳಿಗೆ ಸಹ ಕೊಡ್ತಾವ್ರೆ ಕೈಯ ಕೈಯಾರೆ ಇಂತೆಲ್ಲ ಒಳ್ಳೆ ಒಳ್ಳೆ ರೀತಿಯಾಗಿ ಸೇವೆ ಕೊಡ್ತಾ ಇದ್ದಾರೆ ಇಲ್ಲಿ. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಮತ್ತೆ ಇದೆಲ್ಲ ಈ ತರ ನಮ್ಮೂರೇ ಬೆಳಗ್ಗೆ ಬಂತಲ್ಲ ಒಂದು ಖುಷಿ. ರಾಜ್ಯದಲ್ಲಿ ನಮ್ಮೂರಂದ್ರೆ ನಮ್ಗೊಂದು ಹೆಮ್ಮೆ, ಕೂಂಪಳ್ಳಿ ಅನ್ನೋದೊಂದು ದೊಡ್ಡ ಹೆಮ್ಮೆ ನಮಗೆ. ಈ ತರ ಫಸ್ಟ್ ಬರೋದ್ರಿಂದ.
ಚಿಕಿತ್ಸೆ ಪಡೆದ ಶರಣಮ್ಮ ಪ್ರತಿ ತಿಂಗಳು ಬಿಪಿ ಮತ್ತು ಶುಗರ್ ಪರೀಕ್ಷೆಗಾಗಿ ಈ ಆಸ್ಪತ್ರೆಗೆ ಬರುತ್ತಿದ್ದು, ವೈದ್ಯರು ಉತ್ತಮ ರೀತಿಯ ಚಿಕಿತ್ಸೆ ನೀಡುವ ಮೂಲಕ ಸ್ಪಂದಿಸುತ್ತಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಶರಣಪ್ಪ ಬಿ ಪಿ ಶುಗರ್ ಐತಿ. ತಿಂಗಳಿಗೆ ಒಂದ್ ಬರ್ತೇನ್ರಿ. ಚಲೋ ನೋಡ್ತಾರ್ರಿ ಡಾಕ್ಟ್ರ್. ನೋಡ್ತಾರ್ರಿ, ಗುಳಿಗೆ ಕೊಡ್ತಾರ್ರಿ. ಮಾಡಜ್ಜಿ ಅಂತಾರ್ರಿ.
ಕೂಕನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರಾದ ಡಾಕ್ಟರ್ ಕರಿಯಮ್ಮ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಉತ್ತಮ ಆರೋಗ್ಯ ಸೇವೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಆಸ್ಪತ್ರೆ ರಾಜ್ಯಕ್ಕೆ ಮಾದರಿಯಾಗಿದೆ ಎಂದು ಗುರುತಿಸಿರುವುದು ತಮ್ಮಲ್ಲಿ ಕೆಲಸ ಮಾಡುವ ಹುಮ್ಮಸ್ಸು ಹೆಚ್ಚಿಸಿದೆ ಎಂದರು.
ಕೆಲಸ ಮಾಡೋದಕ್ಕೆ ಜನರ ಸಹಕಾರ ಇರ್ಬೋದು, ಗ್ರಾಮ ಪಂಚಾಯತ್ ಸಹಕಾರ ಇರ್ಬೋದು, ತುಂಬಾ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಇದೇ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಗರ್ಭಿಣಿಯರಿಗೆ ವೆಹಿಕಲ್ ಫೆಸಿಲಿಟಿ ಇರೋದ್ರಿಂದ ಗರ್ಭಿಣಿಯರು ಕೂಡ ಸರ್ವಿಸ್ ತಗೊಳಕ್ ಬರ್ತಾರೆ. ಬೇರೆ ತರ ಕಾಯಿಲೆಗಳು ಇರ್ಬೋದು, ಟಿಬಿ ಇರ್ಬೋದು, ಮಲೇರಿಯಾ, ಲೆಪ್ರಸಿ, ಆ ತರದ ಎಲ್ಲಾ ಪೇಷಂಟ್ ಎಲ್ಲಾ ತರದ ಪೇಷಂಟ್ ಅವ್ರಿಗೂ ವೆಹಿಕಲ್ ಫೆಸಿಲಿಟಿ ಇರೋದ್ರಿಂದ ಹಾಸ್ಪಿಟ್ಲ್ ನಿಯರ್ ಬೈ ಇದೆ. ಎಲ್ಲಾ ತರದ ಸೇವೆಗಳು ನಾವು ಕೊಡ್ತಾ ಇದೀವಿ. ಅದರಿಂದ ತುಂಬಾ ಯೂಸ್ ಆಗ್ತಾ ಇದೆ ಜನರಿಗೆ.
ಡಿಎಚ್ಒ ಡಾಕ್ಟರ್ ಟಿ ಲಿಂಗರಾಜ, ರಾಜ್ಯಮಟ್ಟದ ಎರಡನೇ ಸ್ಥಾನದಲ್ಲಿರುವ ಕೊಪ್ಪಳ ಜಿಲ್ಲೆಯನ್ನು ಮೊದಲ ಸ್ಥಾನಕ್ಕೆ ಕೊಂಡೊಯ್ಯುವ ಗುರಿ ನಮ್ಮದಾಗಿದೆ.
ಸೊ ಬಹಳ ನಮಗೆ ಎಲ್ಲ ಕಾರ್ಯಕ್ರಮಗಳು ಬರುವಂತ ಹನ್ನೆರಡು ಆಸಕ್ತಿ ಸೊ ಪ್ರಯತ್ನ ಮಾಡಿದ್ರೆ ಖಂಡಿತನೂ ಇದು ಸಾಧ್ಯವಾಗುತ್ತೆ.
ಇದಕ್ಕೆ ಆಸ್ಪತ್ರೆಯ ವೈದ್ಯರು, ಯೋಜನೆಯ ಅನುಷ್ಠಾನ ಅಧಿಕಾರಿಗಳ ಸಹಕಾರ ಇದೆ ಎಂದು ತಿಳಿಸಿದರು.
ಸೊ ಈ ನಿಟ್ಟಿನಲ್ಲಿ ನಮಗೆ ಜಿಲ್ಲಾಡಳಿತ ಆ, ಸಂಪೂರ್ಣ ಸಹಕಾರ ಕೊಡ್ತಾ ಇದೆ. ಸೊ ಅದೇ ರೀತಿ ಈ ಕಾರ್ಯಕ್ರಮಗಳ ಸೇವೆಗಳನ್ನ ಪಡಿತಿರ್ತಕ್ಕಂತಹ ಕೊಪ್ಪಳ ಜಿಲ್ಲೆಯ ಜನತೆ ಸೊ ಇದಕ್ಕೆ ನಮಗೆ ಸಮಗ್ರವಾಗಿ ಸಹಕಾರ ಕೊಡ್ತಾ ಇದ್ದಾರೆ, ಅವರ ಸೇವೆಗಳನ್ನ ಬಳಸ್ಕೊಳ್ತಿದ್ದಾರೆ. ಇನ್ನು ಹೆಚ್ಚು ಹೆಚ್ಚಿನ ಸೇವೆಗಳನ್ನ ನೀಡಲಿಕ್ಕೆ ನಾವು ಮತ್ತು ನಮ್ಮ ಇಲಾಖೆ ಜಿಲ್ಲಾಡಳಿತ ಸನ್ನದ್ಧವಾಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ.
ಆಸ್ಪತ್ರೆ ಸಿಬ್ಬಂದಿ ಸುನಿಲ್, ಆಸ್ಪತ್ರೆ ವೈದ್ಯರಿಂದ ರೋಗಿಗಳಿಗೆ ಉತ್ತಮ ಆರೋಗ್ಯ ಸೇವೆ ಮತ್ತು ಕುಕನಹಳ್ಳಿಯ ಜನರ ಸಹಕಾರದಿಂದ ಈ ಸಾಧನೆ ಮಾಡಲು ಸಾಧ್ಯವಾಗಿದೆ ಎಂದು ಹೇಳಿದರು.
ಒಂದರಿಂದ ಹತ್ತನೇ ರ್ಯಾಂಕಿಂಗ್ ವರೆಗೆ ಇದ್ದೀವಿ ನಾವು. ಏನಂದ್ರೆ ಸುಮಾರು ಆರು ತಿಂಗಳಿಂದ ಒಂದ್ ಎರಡು ತಿಂಗಳಿಂದ ನಾವು ಫಸ್ಟ್ ರ್ಯಾಂಕಿಂಗ್ ನಲ್ಲಿ ಕೂಡ ಇದ್ದೀವಿ. ಎಲ್ಲ ಸರ್ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತಿ, ಊರಿನ ಗುರು ಹಿರಿಯರು, ಸಿಬ್ಬಂದಿ ವರ್ಗ ಪ್ರತಿಯೊಬ್ಬರ ಸಹಕಾರದಿಂದನೂ, ಆಮೇಲೆ ರೋಗಿಗಳು ಒಳ್ಳೆಯ ಸಹಕಾರ ನೀಡಿ ನಮ್ಮ ಹಾಸ್ಪಿಟ್ಲ್ ಉತ್ತಮ ಮಟ್ಟದಲ್ಲಿ ಸೇವೆ ಸಲ್ಲಿಕೆ ಅವಕಾಶ ಮಾಡಿಕೊಡ್ತಾರೆ.